ಕುಕ್ಕಿಂಗು ನಂದೇ, ಜಡ್ಜ್ಮೆಂಟು ನಂದೇ. ದೇವ್ರ ಕಡೆ ಕೈ, ಹೊಟ್ಟೆ ಕಡೆ ಹೊಟ್ಟೆ ಕಡೆ ಒಯ್ಯಿ. ಅಲ್ಲಿ ಕರಿಯಲ್ಲ, ನೀರಲ್ಲಿ ಕರಿತೀವಿ. ಒನ್ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಆಗಿರೋದು. ಇದನ್ನೆಲ್ಲ ರೆಡಿ ಮಾಡೋಣ. Hello guys, welcome welcome back to another cooking vlog. ಇವತ್ತು ಆ್ಯಕ್ಚುಲಿ ಇದೊಂದು ಕುಕ್ಕಿಂಗ್ ವ್ಲಾಗಿಂದ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ಇವತ್ತಿನ ಇವತ್ತಿನ ಇಂಪಾರ್ಟೆನ್ಸು, ಇವತ್ತೇನು ಸ್ಪೆಷಲ್ ಇದೆ ಅಂತ ಆಮೇಲೆ ಹೇಳ್ತೀನಿ. ಸೊ ಇವಾಗ ಬನ್ನಿ ಬನ್ನಿ, ಇವತ್ತು ಏನು ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಇವತ್ತು ಆ್ಯಕ್ಚುಲಿ ಪಲಾವ್ ಮಾಡಬೇಕು ಅಂತ ಇದ್ದೀನಿ. ಇದೆಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿಯಾಗಿದೆ ಇಲ್ಲಿ. ಸೊ ಇದನ್ನೆಲ್ಲ ಕಚ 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 ಮಾಡಿ ಆಮೇಲೆ ಸಿಗೋಣ. ಆ್ಯಂಡ್ ಆಲ್ಸೋ ಇಲ್ಲಿ ನಮ್ಮ ಮದರ್ ಇಂಡಿಯಾ ಅವರು ಪೂಜೆ ಮಾಡಬೇಕಂತೆ. ಸೊ ಅದಕ್ಕೆ ಕಿಚನ್ ಡಿಪಾರ್ಟ್ಮೆಂಟ್ ನಿನ್ಗಿರಲಿ ಅಂತ ಇವತ್ತು ಕ್ಲೀನಿಂಗು ಪೂಜೆದೆಲ್ಲ ಅವ್ರು ತೊಗೊಂಡಿದ್ದಾರೆ. ದಿನ ಏನು ಮಾಡ್ತಿರ್ಲಿಲ್ಲ, ಇವತ್ತಷ್ಟೇ ಕಿಚನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಆ್ಯಂಡ್ ಹ್ಞೂ ಏನಂದರೆ ಹ್ಞೂ ಇವತ್ತು ಏನು ಟಿಫನ್ಗೆ ನಮ್ಮ ಅತ್ತೆ ಸ್ಟೈಲ್ದು ಪಲಾವ್ ಮಾಡೋಣ ಅಂತ ಇದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ. I know ಅವ್ರ ಥರ ಮಾಡೋಕ್ಕಾಗಲ್ಲ, but I will try. So ಇನ್ನೊಂದು ಅಡ್ವಾಂಟೇಜ ಡಿಸ್ಅಡ್ವಾಂಟೇಜ ಗೊತ್ತಿಲ್ಲ ನನಗೆ. ಕುಕ್ಕಿಂಗು ನಂದೇ, ಜಡ್ಜ್ಮೆಂಟು ನಂದೇ. ಯಾಕಂದರೆ ನಾವು ಅಪ್ಪಾಜಿ ಮಮ್ಮ ಮಮ್ಮಿಗೆ ಗೊತ್ತಿಲ್ಲ ಹೆಂಗಿರುತ್ತೆ ಏನು ಅಂತ. ಸೊ ನೋಡೋಣ ಬನ್ನಿ. ಇವಾಗ ಇದನ್ನೆಲ್ಲ ರೆಡಿ ಮಾಡೋಣ, ಆಮೇಲೆ ಸಿಗೋಣ ನಿಮಗೆ. ಎಲ್ಲ ರೆಡಿಯಾಗಿದೆ. ಇಲ್ಲಿ ತರಕಾರಿ ಇದು, ಆ್ಯಂಡ್ ಇದನ್ನು ಹುರಿಬೇಕು ಇವಾಗ. ಇಲ್ಲಿ ಕರಿಬೇವು. ನಮ್ಮ ಅಜ್ಜಿ ಇಲ್ಲಿ ನಗ್ತಿದ್ದಾರೆ. ನಮ್ಮ ಅಜ್ಜಿ ಕ್ಯೂರಿಯಾಸಿಟಿಯಿಂದ ನಾನು ಅಡುಗೆ ನಾನು ಅಡುಗೆ ಮಾಡೋದು ಗೊತ್ತಿರಲಿಲ್ವಲ್ಲ ಮುಂಚೆ, ಏನು ಅಡುಗೆ ಮಾಡ್ತಿರಲಿಲ್ಲ ಮದುವೆಗಿಂತ ಮುಂಚೆ, ಅಂದರೆ ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡ್ತಿದ್ದೆ. ಅವ್ರು ಫುಲ್ ಖುಷಿಯಿಂದ ಅಂತೂ ಇಂತೂ ಅಡುಗೆ ಕಲ್ತ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ರು. ನಂಗೆ ಅಡುಗೆ ಮಾಡಕ್ಕೆ ಬರ್ತೈತಮ್ಮ,
ಹ್ಞೂ, ಬರ್ತೈತಲ್ವ, ಮಾಡ್ತಿ.
ಚಲೋ ಆಗಿರ್ತತ,
ರುಚಿಯಾಗಿರ್ತದೆ.
ಚೆನ್ನಾಗಿ.
ಸಣ್ಣಗೆ ಹೆಚ್ಕೊಂಡು ಮಾಡ್ತಿದ್ದಿ.
ಹ್ಞೂ
ಹ್ಞೂ
ಈಗ ಪಲಾವ್ ಮಾಡತ್ತೀನಿ.
ಮಾಡು.
ಸೊ ಇವಾಗ ಮಾಡೋಣ ಬನ್ನಿ. ಇದನ್ನ ಫಸ್ಟು ಹುರಿಯೋಣ. ಗ್ಯಾಸ್ ಆನ್ ಮಾಡಿ ಲೈಟ್ರು. ಇವಾಗ ಈ ಮಸಾಲೆಗಳನ್ನ ಹಾಕೋಣ ಬನ್ನಿ. ಹಾಕಿ ಹುರಿಯೋಣ. ಓಕೆ, ಇವಾಗ ಪಲಾವ್ ಮಾಡ್ತಿದ್ನಲ್ಲ, ಇದು ತರಕಾರಿ ಎಲ್ಲ ಜಾಸ್ತಿ ಆಗೋಗಿದೆ, ಇದು ಕುಕ್ಕರಲ್ಲಿ ಹಿಡ್ಸಲ್ಲ. ಸೊ ಅದಕ್ಕೆ ಇವಾಗ ಪಾತ್ರೆ ಚೇಂಜ್ ಮಾಡಿಬಿಟ್ಟು ಈ ದೊಡ್ಡ ಪಾತ್ರೆಯಲ್ಲಿ ಇಡಬೇಕು. ಆ್ಯಕ್ಚುಲಿ ಇದು ದೊಡ್ಡದಾಗುತ್ತೆ, ಬಟ್ ಇದಕ್ಕಿಂತ ಚಿಕ್ಕದೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀವಿ. ಸೊ ಖಾಲಿ ಇರಲಿಲ್ಲ, ಸೊ ಇದರಲ್ಲಿ ಮಾಡ್ತೀವಿ. ಇದರಲ್ಲಿ ಎಷ್ಟು ಇದರಲ್ಲಿ ಎಷ್ಟು ಕ್ವಾಂಟಿಟಿ ಆಗುತ್ತೋ ನೋಡೋಣ. ಸೊ ಇದನ್ನು ಇದಕ್ಕೆ ಶಿಫ್ಟ್ ಮಾಡೋದು ಇವಾಗ.
ಸಣ್ಣ ಇಟ್ರು ಇದರಲ್ಲಿ ಶಿಫ್ಟ್ ಮಾಡಿ ಇವಾಗ ಇದಕ್ಕೆ ಇವಾಗ ಇದು ಮಸಾಲೆ ಹುರಿದಿದ್ವಲ್ಲ ಅದನ್ನು ರುಬ್ಬಬೇಕು. ನೆಕ್ಸ್ಟ್ ಮೆಣಸಿನ್ಕಾಯಿ ಕೊಬ್ಬರಿ ಎಲ್ಲ ಇಟ್ಟಿದ್ದೀನಿ, ಇದನ್ನೆಲ್ಲ ರುಬ್ಬಿ ಅದಕ್ಕೆ ಹಾಕಿದ್ರೆ ಆಗೋಯ್ತು. ಇದು ನೋಡಿ ಕಿಚನ್ ಈ ರೇಂಜಿಗೆ ಮಾಡಿದ್ದೀನಿ. ನಮ್ಮಮ್ಮ ಬೈತಾರೆ ಇವಾಗ. ಸೊ ಇದೆಲ್ಲ ಮಾಡಿ ಕ್ಲೀನ್ ಮಾಡೋಣ ಬೇಗ ಬೇಗ. ನಮ್ಮ ಅಮ್ಮ ಇಲ್ಲೆಲ್ಲ ರೆಡಿ ಏನು ರೆಡಿ ಮಾಡ್ತಿದ್ದಾರೆ ಪೂಜೆಗೆ ದೇವ್ರನ್ನೆಲ್ಲ ತೊಳೆದು. ಇದು ನಮ್ಮ ಮನೆ ಬಸವಣ್ಣ. ದಿನ ಇದು ಎವ್ರಿ ಟೈಮ್ ಪೂಜೆ ಮಾಡಿದಾಗ ಕಾಣಿಸದೇ ಇಲ್ಲ ನಮ್ಮ ಬಸವಣ್ಣ, ಹೂವಲ್ಲೇ ಮುಚ್ಚೋಗಿರುತ್ತೆ. ಇವತ್ತು ಕಾಣಿಸ್ತಿದೆ ನೋಡಿ. ಆ್ಯಂಡ್ ಅಲ್ಲಿ ಏನೋ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ರೈಸ್ ಕುದಿ ಅಲ್ಲ ಏನು ನೀರು ಕುದೀತಿದೆ. ಸೊ ಇದಕ್ಕೆ ರೈಸ್ ಹಾಕೋಣ. ಇದು ಕಮ್ಮಿ ಮಾಡಿಬಿಟ್ಟು ಟಾಣನ್ ಟಾಣನ್ ಟಾಣನ್. ನಾನು ಫೋನ್ ಇಟ್ಕೊಂಡು ಸರ್ಕಸ್ ಮಾಡ್ತಿದ್ದೀನಿ, ನಮ್ಮಮ್ಮನ ಹತ್ರ ಬೈಸ್ಕೊಂತೀನಿ ಇವಾಗ. ಅಷ್ಟೇ, ಇದನ್ನು ಕ್ಲೀನ್ ಮಾಡೋಣ. ಟಾಟಾ, ಬಾಯ್ ಬಾಯ್. ಇಲ್ಲಿ ಫೈನಲಿ ಇಲ್ಲಿ ನಮ್ಮ ಉಪ್ಪು ಉಪ್ಪಿಟ್ಟಂತೀನಿ ನೋಡಿ, ಏನು ಪಲಾವ್ ರೆಡಿ ಆಗ್ತಿದೆ. ಆ್ಯಂಡ್ ಆಲ್ಸೋ ನಮ್ಮ ಅಮ್ಮಂದು ಪೂಜೆನೂ ಆಯಿತು. ಟಡನ್ ಟಡನ್ ಟಡನ್. ಇಲ್ಲಿ ನಮ್ಮ ಪೂಜೆ. ಇವತ್ತು ಆ್ಯಕ್ಚುಲಿ ಏನೋ ಸ್ಪೆಷಲ್ ಇದೆ ಅಂತ ಹೇಳಿದ್ನಲ್ಲ, ಇಲ್ಲಿ ಒಬ್ರು SPECIAL GUEST ಇದ್ದಾರೆ. ಇಲ್ಲಿ ನೋಡಿ ನಮ್ಮ ಮನೆ ಬಸವಣ್ಣ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಮಣ್ಣೆತ್ತಿನ ಅಮಾವಾಸ್ಯೆ ಇದೆ. ಸೊ ಅದಕ್ಕೋಸ್ಕರ ಅಲ್ಲೆಲ್ಲ ಮಾಡ್ತಿದ್ರು. ಸೊ ನಮ್ಮನೆ SPECIAL GUEST ನೋಡಿ ಇಲ್ಲಿ ಬಸವಣ್ಣ. ನೀವು ಯಾರೆಲ್ಲ ಈ ಮಣ್ಣೆತ್ತಿನ ಅಮಾವಾಸ್ಯೆ ಮಾಡ್ತೀರಾ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟೇ ಸ್ಪೆಷಲು. ಇನ್ನು ಮಧ್ಯಾಹ್ನ ಏನು ಮಾಡ್ತಾರೋ ನೋಡೋಣ. ಏನಾದರೂ ಮಾಡಿದ್ರೆ ತೋರಿಸ್ತೀನಿ, ಯಾಕಂದರೆ ಮನೇಲಿ ಸ್ವೀಟ್ಸ್ ಜಾಸ್ತಿನೇ ಇದೆ. ಸೊ ಏನೋ ಕಡುಬು ಮಾಡಬೇಕು ಅಂತ ಸ್ಕೆಚ್ ಇತ್ತು ನಾವು ಒಂದು. ಇವತ್ತು ಆ್ಯಕ್ಚುಲಿ ಕುಚ್ಚುಕಡುಬು ಸ್ಪೆಷಲು. ಸೊ ಅದನ್ನು ಮಾಡಬೇಕು ಅಂತಿದ್ರು, ಬಟ್ ಮನೇಲಿ ಜಾಸ್ತಿ ಜಾಸ್ತಿ ಸ್ವೀಟ್ ಇದೆ. ಸೊ ಮಾಡ್ತಾರಾ ಇಲ್ವಾ ಮಧ್ಯಾಹ್ನ ಗೊತ್ತಾಗುತ್ತೆ. ಸೊ ನಮ್ಮ ಪಲಾವ್ ಇಲ್ಲಿ ರೆಡಿಯಾಗಿದೆ. ನಮ್ಮ ಅಪ್ಪಂಗೆ ಅಷ್ಟೊಂದು ಇಷ್ಟ ಆಗಿಲ್ವಂತೆ, ಮಸಾಲೆ ಜಾಸ್ತಿ ಖಾರ ಜಾಸ್ತಿ ಅಂತ ಹೇಳ್ತಾರೆ. ಮಮ್ಮಿ ನಿಂಗ
ಚಲೋ ಆಗಿಲ್ಲ.
ಮಮ್ಮಿಗೆ ಚೆನ್ನಾಗಿದೆಯಂತೆ. ನಾನು ಓ ನಮ್ಮ ಅತ್ತೆದು ನಂದು ಹೇಳ್ಬೇಕಲ್ಲ, ಇದು ಸುಮಾ ಸ್ಟೈಲ್ ಪಲಾವ್ ಆಗಿದೆ, ನಮ್ಮ ಅತ್ತೆ ಸ್ಟೈಲ್ ಪಲಾವ್ ಆಗಿಲ್ಲ. ಒನ್ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಆಗಿರೋದು, ಒಟ್ಟಿನಲ್ಲಿ ಚೆನ್ನಾಗಿದೆ. ಹಾಂ,
ಅವ್ರಿಗೆ ಬೇರೆನು
ಅವ್ರು ಏನೇನು ಹಾಕ್ತಾರ ಅದನ್ನು ಮಾಡಿದ್ದು.
ಈಗ.
ಹಾಂ, ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ. ಸೊ ಬೆಳಗ್ಗೆ ಬೆಳಗ್ಗೆ ಎಲ್ಲ ಟಿಫನ್ ಆಯಿತು, ಪಲಾವ್ ತಿಂದ್ವಿ. ಇವಾಗ ನಾನು ಅದೇ ಡೌಟಲ್ಲಿತ್ತು ಅಂತ ಹೇಳಿದ್ನಲ್ಲ, ಏನು ಕಡುಬು ಮಾಡಬೇಕು ಬೇಡವಾ ಅಂತ, ಫೈನಲಿ ಮಾಡ್ತಿದ್ದಾರೆ ಇಲ್ಲಿ.
ಅದು ತಿನ್ನಕ್ಕಾಗಲ್ಲ ಅಂತ ಗೊತ್ತು, ಆದ್ರೂ ಆದ್ರೂ ಹಬ್ಬದ ದಿನ ಹೇಗೆ ಬಿಡಬೇಕು, ಒಂದು ಹತ್ತೆ ಮಾಡೋಣ ಅಂತ ಇಷ್ಟೇ ಇಷ್ಟು ಮಾಡ್ತಿದ್ದಾರೆ. ಎಷ್ಟು ಬಾ ಇಷ್ಟೇ ಇಷ್ಟು ಕಲಿಸಿದ್ರಿ, ಎರಡು ನಾಲ್ಕು ಮೂರು ಹತ್ತು ಹನ್ನೆರಡು ಮಾಡ್ತಿದ್ದಾರೆ ಇಲ್ಲಿ. ನಿಮ್ಮ ಮನೆಯಲ್ಲೂ ಹಿಂಗೇನಾ? ತಿನ್ನಕ್ಕಾಗ್ತಿರಲ್ಲ, ಜಾಸ್ತಿ ಎಲ್ಲ ಸ್ವೀಟ್ಸ್ ಇರುತ್ತೆ, ಆದರೂ ಹಬ್ಬದ ದಿನ ಹೆಂಗೆ ಬಿಡಬೇಕು ಅಂತ ಮತ್ತೆ ನೀವು ಮಾಡ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವತ್ತಿನ ಸ್ಪೆಷಲ್ಲು ಬರೀ ಕಡುಬಲ್ಲ, ಕುಚ್ಚು ಕಡುಬು. ಅಂದರೆ ಇದನ್ನ ಎಣ್ಣೆಲಿ ಕರಿಯಲ್ಲ, ನೀರಲ್ಲಿ ಕರಿತೀವಿ.
ಬೇಯಿಸೋದು.
ಏಯ್ ಕರಿ ಹಿಂಗೆ ಹಿಂಗೆ ಮಾಡಲ್ಲ,
ನೀರನ್ನೇ ಬೇಯಿಸೋದು ಅಂತಾರೆ ಕರೆಯೋದು.
ಸಾರಿ ಒಂದು ಸ್ಮಾಲ್ ಮಿಸ್ಟೇಕ್, ಬೇಯಿಸೋದಂತೆ ಕರಿಯೋದಲ್ಲ. ಅದು ಹಿಂಗೆ ನೀರೊಳಗೆ ಹಾಕಲ್ಲ ಮಮ್ಮಿ
ನೀರೊಳಗೆ ಹಾಕಿದ್ರೆ ಹೆಂಗೆ ಕರಿತೀನಿ ನೀನು? ಬೇಯಿಸೋದು ಅಂತಾರೆ ಅದಕ್ಕೆ.
ನಾ. ಓಕೆ
ಬೇಯ್ತೈತದು.
ಓಕೆ, ನೀರಿನಲ್ಲಿ ಬೇಯಿಸೋದು. ಸೊ ಇಲ್ಲಿ ಇದು ಮಾಡ್ತಿದ್ದಾರೆ, ಮಾಡ್ತಾರ.
ಈಗ ಇವತ್ತೇನಪ್ಪ ಕರೆಯಂಗಿಲ್ಲ ಅದನ್ನು ಇದನ್ನು.
ಓ, ಇವತ್ತು ಕರ್ದಿದ್ದ ಐಟಮ್ಸ್ ಮಾಡಲ್ಲ.
ಹ್ಞೂ ಹ್ಞೂ ಅದನ್ನು ಕುಚ್ಚಿದು ಇದು ಬೇಯಿಸಿ ಕೊಡೋದು ಅಂತ.
ಓಕೆ, ಅಲ್ಲ ಇದು ಮಣ್ಣೆತ್ತಿನ ಅಮಾವಾಸ್ಯೆ ಯಾಕೆ ಮಾಡ್ತಾರ?
ಬಸವಣ್ಣಂದು ಈಗ ಇದು ಎಲ್ಲ ಬೆತ್ತದು ಎಲ್ಲ ಮಾಡ್ತಿರ್ತಾರಲ್ಲ, ಸ್ಟಾರ್ಟಿಂಗ್ ಈಗ ಹೊಲದಾಗ ಕೆಲಸ ನಡೀತಿರ್ತಾವೆ, ಬಸವಣ್ಣ ಪೂಜೆ ಮಾಡಿ
ಹ್ಮ್ ಹ್ಮ್
ಇದು ಮಾಡ್ತಾರೆ, ಅವನಿಗೆ ರೆಡಿ ಮಾಡ್ತಾರೆ.
ಒಟ್ನಲ್ಲಿ ಎತ್ತಿನ ಪೂಜೆ ಮಾಡೋ ಹಬ್ಬ ಇದು ಬೇಸಿಕ್ಲಿ ಅಲ್ಲ?
ಹ್ಞೂ
ಇದಿಷ್ಟೇ. ಹ್ಞೂ, ರೈತನ ಮಿತ್ರ.
ರೈತನ ಮಿತ್ರ. ಹ್ಞೂ
ನಮ್ಮ ಮಮ್ಮಿ ಕ್ಯಾಮ್ರಾ ಹಿಂಗ್ ಅವ್ರ ಅವ್ರ ಕಡೆ ಟರ್ನ್ ಮಾಡಿದಾಗ ಏನು ಮಾತಾಡ, ನನ್ನ ಹತ್ರ ಟರ್ನ್ ಮಾಡಿದಾಗ ಬ್ಯಾಕ್ ಗ್ರೌಂಡಲ್ಲಿ ಹೇಳ್ತಿರ್ತಾರೆ. ಹ್ಞೂ ಹೇಳು ಮಮ್ಮಿ, ಏನ್ ಮೇ?
ಹ್ಞೂ ಬಸವಣ್ಣ ಅಂದ್ರೆ ರೈತಗೆ ಹೆಲ್ಪ್ ಮಾಡ್ತತಲ್ಲ, ರೈತನ ಮಿತ್ರ ಅಂತ.
ರೈತನ ಮಿತ್ರ ಬಸವಣ್ಣನಿಗೆ ಅರ್ಪಣೆ ಈ ಹಬ್ಬ.
ಹ್ಞೂ ಹ್ಞೂ
ಓಕೆ, ಇಲ್ಲಿ ಹೂರಣ ಇಷ್ಟು, ಇಲ್ಲಿ ಕಡುಬು ಬೇಸನ ಇದೆ. ಆ್ಯಂಡ್ ಏನು ಚಪಾತಿ ಮತ್ತೆ
ರೈಸು
ಕಾಪಲ್ಯ ಟಿನ್ ಸಾರು ಅಷ್ಟೇ ಇವತ್ತಿನ ಸ್ಪೆಷಲ್. ಇವತ್ತು ಕರಿಯೋದು ಏನಿಲ್ವಂತೆ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಖಾರ ಹುಣ್ಣಿಮೆ ದಿನ ಬರೀ ಕರ್ದು ಕರ್ದು ಐಟಮ್ಸ್ ಮಾಡ್ಬೇಕಿತ್ತ, ಮೀನ್ಸ್ ಡೀಪ್ ಫ್ರೈದು. ಇವತ್ತು ಅದೇನೂ ಇಲ್ಲ. ಸೊ ಹಪ್ಪಳ ಸಂಡಿಗೆ ಏನೂ ಇರಲ್ಲ ಇವತ್ತು, ಓನ್ಲಿ ಕಡುಬು ಸ್ಪೆಷಲ್ ಇವತ್ತು. ಸೊ ಅದು ಹಿಂಗೆ ಬೇಯಿಸ್ತಾರೆ, ಬೇಯಿಸ್ತಿರುವಾಗ ಸಿಗ್ತೇನೆ ನಿಮಗೆ. ಎಲ್ಲ ರೆಡಿ ಮಾಡಿದ್ದಾರೆ ಇದನ್ನ. ಓ, ಇದ್ರೊಳಗೆ ಹಾಕ್ತೀವಿ ಮಮ್ಮಿ ಈಗ ಬೇಯಿಸೋದು ಇದ್ರೊಳಗೆ. ಹ್ಞೂ, ಆ್ಯಂಡ್ ಆಲ್ಸೋ ನಾನು ಹೇಳೋದು ಮರ್ತೋಗ್ದೆ, ನನ್ನ ಫೇಸ್ ಯಾಕೆ ಈ ಥರ ಇದೆ ಅಂದರೆ ಫುಲ್ ಡ್ರೈ ಆಗೋಗಿತ್ತು. ಸೊ ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ನನ್ನ ಫೇಸ್ನ ನೆನೆಸ್ತಿದ್ದೀನಿ ಸ್ವಲ್ಪ ಹೊತ್ತು ಡ್ರೈನೆಸ್ ಹೋಗಲಿ ಅಂತ. ಸೊ ಏನಾದರೂ ಸ್ಕಿನ್ ಕೇರ್ ಮಾಡಬೇಕು, ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗೋಗಿದೆ. ಸೊ ಸಂಜೆ ಏನಾದರೂ ಸ್ಕಿನ್ ಕೇರ್ ಮಾಡಬೇಕು ಅನ್ಸಿದ್ರೆ ನೋಡೋಣ ಮನೆ. ನಮ್ಮ ಅಜ್ಜಿ ಬಂದ್ರಿ ಇಲ್ಲಿ. ಇವಾಗ ನೀರಲ್ಲಿ ಎಣ್ಣೆ ಹಾಕಿ
ಕಡುಬು ಹಾಕಿ ಕಕ್ಕೊಂಬಿಡೋದು.
ಹ್ಞೂ, ಮತ್ತೆ ಅದು ಕದ್ದಂಗಲ್ಲ ಮಮ್ಮಿ, ನೀರೊಳಗೆ ಕರಿಯೋದಲ್ಲ ಅದು. ಬೇಯಿಸೋದಂದ್ರೆ ಲೈಕ್ ಅದೇನು.
ನೀರ್ನ್ಯಾಗ ಬೇಯ್ತೈತಲ್ಲ, ಅದು ಕರಿಯಂಗಿಲ್ಲ. ಹ್ಞೂ, ನೀ ಹೆಂಗಾರ ಅನ್ಕೋ.
ಹ್ಞೂ, ನಾನು ಇದಕ್ಕೆ ಕರಿಯೋದು ಅಂತೇಳಿ, ನೀರಲ್ಲಿ ಕರಿಯೋದು ಅಂತ ಹೇಳಿದ್ದು. ಹ್ಞೂ, ಸೊ ಯಾರಾದರೂ ಡಯಟ್ ಫಾಲೋ ಮಾಡ್ತಿರೋರು ಇದನ್ನ ಇದನ್ನ ಟ್ರೈ ಮಾಡ್ಬೋದು. ನಿಮಗೂ ಎಲ್ಲ ಗೊತ್ತಾ ಕುಚ್ಕಡುಬು ರೆಸಿಪಿ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರು ಡಯಟ್ ಕಾನ್ಷಿಯಸ್ ಇರ್ತಾರಲ್ಲ, ಈ ಥರ ನೀರಲ್ಲಿ ಬೇಯಿಸಿ ತಿನ್ನಿ. ಬಟ್ ಮೈದಾ ಏನು ಮಾಡೋಕ್ಕಾಗಲ್ಲ, ಅದನ್ನು ಸ್ವಲ್ಪ ಕಾಂಪ್ರಮೈಸ್ ಮಾಡಿ ಇದನ್ನು ತಿನ್ನಿ. ಇವಾಗ ಇಲ್ಲಿ ಹಾಕ್ತಾರೆ ಇದನ್ನು. ಫುಲ್ ಕುದೀತಿರ್ಬೇಕಾ ಇನ್ನು ಇಷ್ಟನ್ನು ಸಾಕ?
ಹ್ಞೂ, ಕುದೀತಿರ್ಬೇಕು.
ಟಡನ್ ಟಡನ್ ಟಡನ್. ಎಷ್ಟು ನಿಮಿಷ ಬೇಯಿಸ್ಬೇಕು ಮಮ್ಮಿ ಇದನ್ನ?
ಎರಡರಿಂದ ಮೂರು ನಿಮಿಷ ಬೆಂದ ಬಿಡ್ತಾವು. ನೀರು ಕಾದಿರ್ತೈತಲ್ಲ.
ಹ್ಞೂ ಹ್ಞೂ ಇದೊಂದೇನಂದರೆ ತುಂಬ ಆರೋದ್ಮೇಲೆ ಚೆನ್ನಾಗಿರಲ್ಲ, ಬಿಸಿ ಬಿಸಿ ಇದ್ದಾಗ ತಿಂದ್ರಷ್ಟೇ ಚೆನ್ನಾಗಿರುತ್ತೆ ಟೇಸ್ಟು. ತುಪ್ಪ ಹಾಕ್ಕೊಂಡು ತುಪ್ಪ ಹಾಕೊಂಡು ಗುಳುಮ್ ಗುಳುಮ್ ಅಂತ ತಿನ್ನೋದು. ಇದು ಹಿಂಗೆ ತೆಗ್ದಿಟ್ಮೇಲೆ ಸಪ್ರೇಟ್ ಸಪ್ರೇಟ್ ಆಗಿರ್ಬೇಕಂತ ಇದನ್ನ, ಇಲ್ಲ ಅಂಟ್ಬಿಡುತ್ತೆ. ಸೊ ನಮ್ದು ಸ್ವಲ್ಪ ಕಿತಾಪತಿ ಜಾಸ್ತಿ ಇಲ್ಲ, ಇಲ್ಲಿ ಡೆಕೋರೇಷನ್ ಮಾಡ್ತಿದ್ದೀವಿ ಫೋಟೋಗೋಸ್ಕರ.
ಹ್ಞೂ,
ಚೆನ್ನಾ ನೋಡಿ ಇಲ್ಲಿ ಸ್ಪೆಷಲ್ ಕುಚ್ ಕಡುಬು is ready here. ನೋಡಿ ನಮ್ಮದು ಕುಚ್ ಕಡುಬು ಈ ಥರ ಆಗಿದೆ. ಇವಾಗ ಎಡೆ ಹಿಡ್ದಿದ್ದೆಲ್ಲ ಆಯಿತು. ಇದು ನಮ್ಮ ಇವತ್ತಿನ ಸ್ಪೆಷಲ್ ಊಟ. ದೇವ್ರಿಗೆ ತೋರಿಸಿದ್ದಾಯ್ತು. ಇವಾಗ ಏನೋ ಅಂತಾರಲ್ಲ ಮಮ್ಮಿ ಇದಕ್ಕೆ, ದೇವ್ರ ಕಡೆ ನಡಿ ಅಲ್ಲ,
ದೇವ್ರ ಕಡೆ ಕೈ, ಹೊಟ್ಟೆ ಕಡೆ ಒಯ್.
ದೇವ್ರ ದೇವ್ರ ಕಡೆ ಕೈ, ಹೊಟ್ಟೆ ಕಡೆ ಹೊಟ್ಟೆ ಕಡೆ ಒಯ್ಯಿ ಅಷ್ಟೇ. ಈಗ ದೇವ್ರಿಗೆ ತೋರ್ಸೋದು, ನಾವೇ ತಿನ್ನೋದು ಇಲ್ಲ ಅಷ್ಟೇ.